ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಬೆಂಡೆಕಾಯ್ದಿಂದ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತೀನಿ ನಿಮಗೆ, ಬರ್ರಿ ನೋಡಕತ್ರಿ. ಮೊದಲಿಗೆ ಬೆಂಡೆಕಾಯಿ ತೊಳ್ಕೊಬೇಕ್ರಿ. ಯಾಕಂದ್ರೆ ನಾನು ಸ್ವಲ್ಪ ಬೆಂಡೆಕಾಯಿ ತೊಗೊಂಡು ಚ ಚೆಂದಾಗಿ ತೊಳಿತೀನಿ ನೋಡಿರಿ. ಕ್ಲೀನಾಗಿ ತೊಳಿಬೇಕ್ರಿ. ತೊಳೆದು ಈ ಥರ ಕೈಯಾಡಿಸಿ ತೊಳಿಬೇಕ್ರಿ. ಹೀಗೆಲ್ಲ ಮಾಡಿದ್ರೆ ಎಲ್ಲ ಸ್ವಚ್ಛ ಆಕ್ಕವ್ರಿ. ಹ್ಞೂ ಮತ್ತು ತೊಳೆದು ಒಂದು ಅರ್ಬಿ ಒಳಗೆ ಹಾಕಿ ಒರೆಸಿ ತೊಗೊಂಡು ನೋಡ್ರಿ ನಾ. ಈ ಹಿಂದಿಂದ ಮುಂದಿಂದ ತೆಗಿತೀನಿ ರೀ. ಉದ್ದುದ್ದ ಒಂದ್ರಾಗ ಎರಡು ಮಾಡಿ ಮತ್ತು ಅದ್ರೊಳಗೆ ಮತ್ತೊಂದು ಭಾಗ ಮಾಡಿ ಕಟ್ ಮಾಡ್ತೀನಿ ನೋಡಿರಿ. ಒಂದ್ರಾಗ ನಾಲ್ಕು ಭಾಗ ಮಾಡ್ಕೋಬೇಕ್ರಿ. ಆ ಥರ ನಾ ಮಾಡತ್ತೀನಿ ನೋಡಿರಿ. ಈ ಥರ ನೀವು ಮಾಡ್ಕೋರಿ. ಎಲ್ಲ ಎಷ್ಟು ತೊಗೊಂಡೇನು ಅಷ್ಟು ಎಲ್ಲ ಈ ಥರ ಸ ಚಂದನಾಗೆ ಹೆರ್ಚ್ಕೋಬೇಕ್ರಿ. ನಾ ಚಾಕು ತೊಗೊಂಡು ಹೆರ್ಚಕತ್ತೀನಿ ರೀ. ನೀವು ಬೇಕಾದ್ರೆ ಇಳ್ಗಿಲೇ ಇದು ಆತಿತ್ತಂದ್ರೆ ಇಳ್ಗಿ ತೊಗೊರಿ, ಇಲ್ಲಾಂದ್ರೆ ಚಾಕು ತೊಗೋತೀರಿ ಚಾಕು ತೊಗೊರಿ. ನೋಡಿ ಸಾವ್ಕಾಸ ಹೋಳ್ರಿ, ಈ ಥರ ಹೋಳ್ಬೇಕ್ರಿ. ಈ ಬೆಂಡೆಕಾಯಿ ತಿನ್ನೋದ್ರಿಂತ ರೀ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಟೇಸ್ಟಿಯಾಗಿರ್ತಾವೆ ರೀ, ಚಂದ ಹತ್ತಾವೆ. ಇದು ಹೀಗಾಗಿ ನಾವು ಬೆಂಡೆಕಾಯಿ ತರ್ತೀವಲ್ಲ ರೀ, ಪಲ್ಯ ಅದು ಮಾಡ್ತೀವಿ ಮತ್ತು ಒಂದೊಂದು ಥರ ಈ ಥರ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಿರಿ, ಭಾರಿ ಟೇಸ್ಟಿ ಇರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೀವು ಟ್ರೈ ಮಾಡಿ ನೋಡಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ಹೆಂಗೆ ಆಗ್ಯದ ಅಂಥೇಳಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ನಾ ಆ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೀನಿ ರೀ. ಈಗ ಒಂದು ಎಲ್ಲ ಹೋಳಿ ಒಂದು ಬೊಗೋಣ್ಯಾಗ ಹಾಕಕತ್ತೀನಿ ನೋಡಿರಿ. ಇವತ್ತು ರೀ ನಾನು ಬೆಂಡೆಕಾಯಿ ಪಲ್ಯ ಮಾಡಿ ವಿಡಿಯೋ ಹಾಕೀನಿ ರೀ ನಾನು ನನ್ನ ಚಾನಲ್ದೊಳಗೆ. ನನ್ನ ಚಾನಲ್ ನೀವು ಚೆಕ್ ಮಾಡಿ ನೋಡಿರಿ. ಈಗ ಮೂರು ಸ್ಪೂನ್ ರೀ ಇದು ಹಾಕಕತ್ತೀನಿ ನೋಡಿರಿ ನಾನು, ಬೇಸನ್ ಹಾಕಕತ್ತೀನಿ ರೀ, ಕಡ್ಲೆ ಹಿಟ್ಟು ಹಾಕಕತ್ತೀನಿ ರೀ. ಒಂದು ಸ್ವಲ್ಪ ಖಾರ ನಿಮ್ಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕೋರಿ. ಒಂದು ಚಿಟಿಕೆ ಅರ್ಶಿಣ ಹಾಕ್ಕೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ನೋಡಿರಿ. ಒಂದು ಸ್ವಲ್ಪ ಒಂದು ಅರ್ಧ ಹೋಳು ಲಿಂಬೆ ರಸ ಹಾಕ್ಕೊಂಡೀನಿ ರೀ. ಅದೆಲ್ಲ ಚಂದ ಇದು ಮಾಡ್ಬೇಕು ರೀ, ಕಲಸ್ಬೇಕು ರೀ. ಮಸ್ತಾಗಿ ಎಲ್ಲ ಚಂದ ಎಲ್ಲ ಕಡೆ ಹತ್ಬೇಕು ರೀ ಅವು ಎಲ್ಲ ಹೋಳಿದಕ್ಕೆ. ಆಮೇಲೆ ಒಂದು ಸ್ಪೂನ್ ಇದು ರೀ ಎಣ್ಣೆ ಹಾಕಕತ್ತೀನಿ ನೋಡಿರಿ. ಒಂದು ಎಡ್ಡೆ ಕಾಳು ಸುಮ್ಮ ಬಿದ್ದವೇನಿಲ್ಲ ನಂಗೆ ನೀರು ಹಾಕ್ಬೇಕು ರೀ. ಅಂದ್ರೆ ಸ್ವಲ್ಪ ಚಂದ ಹಿಟ್ಟು ಮತ್ತು ಖಾರ ಉಪ್ಪು ಎಲ್ಲ ಹುಳಿ ಮಸ್ತ್ ಹತ್ತವೆ ರೀ. ಅದೆಲ್ಲ ಚಂದ ಇದು ಮಾಡಿ ಕಲಸಿ ಇಡ್ಬೇಕು ರೀ. ಈ ಥರ ಎಲ್ಲ ಚಂದ ಕಲಸ್ಬೇಕು ಅಂದ್ರೆ ಎಲ್ಲದಕ್ಕೆ ಅಂಟ್ಕೋತಾವೆ ರೀ. ಆಯ್ತು ನೋಡಿರಿ ನಾನು ಕಲ್ಸೋದು. ಈಗ ಒಂದು ಪ್ಯಾನ್ ತೊಗೊಂಡ್ಕೆ ಎಣ್ಣೆ ಹಾಕಿ ಒಲೆ ಮೇಲೆ ಇಟ್ಟೀನಿ ರೀ. ಒಂದು ಸ್ವಲ್ಪ ಚಂದ ಕಾಯ್ಬೇಕು ರೀ ಎಣ್ಣೆ. ಮತ್ತು ಆಮೇಲೆ ಲೋ ಫ್ಲೇಮ್ ಇಟ್ಬಿಡ್ರಿ. ಬೆಂಡೆಕಾಯಿ ಹಾಕಿ ಎಲ್ಲ ಚಂದ ಚಮಚದಲ್ಲೇ ಕುಲ್ಲ ಕುಲ್ಲ ಮಾಡ್ಬೇಕು ರೀ. ಅವೆಲ್ಲ ಚಂದ ಇದು ಆದ ಬಳಿಕ ಒಂದು ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಆಮೇಲೆ ಏನದ ಸ್ವಲ್ಪ ಮೀಡಿಯಮ್ ಇಡ್ಬೇಕು ರೀ. ಮೀಡಿಯಮ್ ಫ್ಲೇಮ್ ಇಟ್ಕೆ ಕರಿಬೇಕು ರೀ. ಮಸ್ತ್ ಕೆಂಪಗೆ ಚಂದ ಕರಿತಾವೆ ರೀ, ಕ್ರಿಸ್ಪಿ ಆಕ್ಕಾವೆ ರೀ.
ಚಹಾ ಜೊತೆ ಮಸ್ತ್ ಹತ್ತವ್ರಿ ಇವು. ಸಂಜೆ ಟೈಮಿಗೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಹತ್ತವು ಸ್ನ್ಯಾಕ್ಸ. ಮಳೆ ಬಂದಾಗ ಅದು ಈ ಥರ ಏನಾರು ತಿನ್ಬೇಕು ಅನ್ಸಿದ್ರೆ ಈ ಥರ ಮಾಡ್ಕೆ ತಿಂದು ತಿನ್ಬೋದು ರೀ ನೀವು. ನಾನು ಹಿಂಗೆ ಮಾಡತ್ತೀನಿ ನೋಡಿರಿ. ಅವು ಕುಲ್ಲ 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 ಮಾಡ್ಬೇಕು ರೀ. ಒಂದು ಸ್ವಲ್ಪ ಕ್ರಿಸ್ಪಿ ಆತಾವ ರೀ. ಭಾಳ ತನಕ ಬಿಡ್ಬೇಕು ರೀ, ಅಂದ್ರೆ ಚಂದ ಬರ್ತಾವೆ ರೀ. ಈಗ ಕರ್ಲಿಕತ್ ಕರಿಯೋದು ಆಗ್ಯದ ರೀ, ಇನ್ನೊಂದು ಸ್ವಲ್ಪ ಐತಿ ನೋಡಿರಿ. ಗಟ್ಟಿ ಆಗ್ಬೇಕು ರೀ ಅವು. ಮುರಿದ್ರೆ ಕೈಲೇ ಹಿಂಗೆ ಮುರಿಬೇಕು ರೀ ನೋಡಿರಿ. ಸ್ವಲ್ಪ ಭಾಳ ತನಕ ಬಿಡ್ಬೇಕು ರೀ, ಅಂದ್ರೆ ಅವು ಹಸಿ ಬೆಂಡೆಕಾಯಿ ಎಲ್ಲ ಕಟಿ ಆಗ್ಬೇಕಲ್ಲ ರೀ, ಖಡಕ್ ಆಗ್ಬೇಕು ರೀ, ಕ್ರಿಸ್ಪಿ ಆಗ್ಬೇಕಲ್ಲ ರೀ. ಅದ್ರ ಸಲುವಾಗಿ ಭಾಳ ತನಕ ಹುರಿಬೇಕು ರೀ. ಈ ಥರ ಮಕ್ಕಳೂ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಈಗ ನಾ ಹಿಂಗೆ ಮಾಡತ್ತೀನಿ ನೋಡಿರಿ. ಇವು ಆಗ್ಯಾವ ನೋಡಿರಿ ಈಗೆಲ್ಲ ಫುಲ್. ಅವು ಇದಾಗಿರ್ತಾವಲ್ಲ ರೀ, ಪೆಂಟಿ ಪೆಂಟಿ ಅಂಟ್ಕೊಂಡಿರ್ತಾವೆ ರೀ. ಅವು ಸ್ವಲ್ಪ ಬಿಡಿಸ್ಬೇಕ್ರಿ ಚಂದ. ಯಾಕಂದ್ರೆ ನಾನು ಪ್ಯಾನ್ ಸಣ್ಣದಾಗ್ಯದ ರೀ, ನೀವು ಬೇಕಾದ್ರೆ ಕಡಾಯಿದೊಳಗೆ ಕರೀರಿ, ಚಂದ ಬರ್ತಾವೆ ರೀ. ಈಗ ಆಗ್ಯಾವ ನೋಡಿರಿ ಇವು, ನಾ ತೆಗಿತೀನಿ ನೋಡಿರಿ. ಬೇರೆ ಒಂದು ಪ್ಲೇಟ್ನೊಳಗೆ ಹಾಕ್ತೀನಿ ನೋಡಿರಿ ಎಣ್ಣೆ ಜಾನಸ್ ಜಾನಸ್. ಈಗ ತೆಗ್ದೀನಿ ನೋಡಿರಿ. ನೀವು ಈ ಥರ ಮಾಡಿಕೊಂಡು ತಿಂದು ಕಮೆಂಟ್ ಬಾಕ್ಸ್ ಒಳಗೆ ನನಗೆ ತಿಳಿಸ್ರಿ. ನೋಡಿರಿ ಹೆಂಗೆ ಆಗ್ಯಾವ, ಕ್ರಿಸ್ಪಿ ಮಸ್ತ್ ಆಗ್ಯಾವಲ್ಲ ರೀ, ಕಲರ್ಫುಲ್ ಆಗ್ಯಾವ ರೀ. ನೋಡಿರಿ ಎಷ್ಟು ಚಂದ ಆಗ್ಯಾವ.